ಒಂದೊಂದು ಸರಿ ನಮ್ಮ ನೆಲದಲ್ಲಿ ಸಂಪತ್ತಿರೋದೇ ಏನಾದರೂ ಶಾಪನ ಅಂತ ಅನಿಸ್ಬಿಡುತ್ತೆ. ಯಾಕಂದರೆ ಕೊಪ್ಪಳದ ಕತೆ ಹೇಳಲೇಬೇಕು. ಕೊಪ್ಪಳದ ಜನಗಳಿದಾರಲ್ಲ, ಒಂದು ಲೆಕ್ಕದಲ್ಲಿ ದುರದೃಷ್ಟವಂತರು. ನೋಡಿ, ಒಂದು 15-20 ಕಿಲೋಮೀಟ್ರ್ ಇಲ್ಲ ಡ್ಯಾಮು, ನೆಟ್ಟು ಕುಡಿಯೋಕ್ಕೆ ನೀರು ಬರಲ್ಲ ಅಲ್ಲಿ. ಇನ್ನು ಫ್ಯಾಕ್ಟ್ರಿಗಳ ಮೇಲೆ ಫ್ಯಾಕ್ಟ್ರಿಗಳು ತಲೆ ಎತ್ತಾ ಇವೆ. ಇಲ್ಲೂ ಕೂಡ ಫ್ಯಾಕ್ಟ್ರಿ ಮಾಡ್ತಾರಂತೆ ಬಾಲ್ಡೋಟಾ ಕಂಪನಿಯವರು. ಈ ಬಲ್ಡೋಟಾ ಕಂಪನಿ ನಿಮಗೆ ಗೊತ್ತಿದೆ ತುಂಬ ಚೆನ್ನಾಗಿ. ಮೊದಲಿಂದಲೂ ಕೂಡ ಇವರು ಗಣಿಗಾರಿಕೆ ಮಾಡ್ಕೊಂಡ್ಬಂದಿರುವಂಥವ್ರು, ಅತ್ಯಂತ ಶ್ರೀಮಂತ ಸಂಸ್ಥೆ ಗಣಿಗಾರಿಕೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅಂತ ಈ ಬಲ್ದೋಟಾ ಫ್ಯಾಕ್ಟ್ರಿ ಇವರು ಕಂಪನಿಯವರು ಫ್ಯಾಕ್ಟ್ರಿ ಮಾಡ್ತಾರಂತೆ. ಯಾವುದೇ ಕಾರಣಕ್ಕೂ ಫ್ಯಾಕ್ಟ್ರಿ ಮಾಡಬೇಡಿ ಅಂತ ವ್ಯಾಪಾರ ವಹಿವಾಟನ್ನು ನಿಲ್ಲಿಸಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ ಕೊಪ್ಪಳದ ಜನ. ಗವಿಸಿದ್ದೇಶ್ವರ ಶ್ರೀಗಳು ಚಾಲನೆ ಕೊಟ್ಟಿದ್ದಾರೆ. ಅಂದರೆ ಗವಿಮಠದ ಶ್ರೀಗಳು ಚಾಲನೆ ಕೊಟ್ಟಿದ್ದಾರೆ ಅಂತಂತಂದರೆ ಇದಕ್ಕೊಂದು ಮಹತ್ವ ಇದೆ ಅಂತ ಅರ್ಥ. ಬೃಹತ್ ಸ್ಟೀಲ್ ಮತ್ತು ಪವರ್ ಪ್ಲಾಂಟ್ ಕಂಪನಿ 50,000 ಕೋಟಿ ಬಂಡವಾಳ ಹೂಡ್ತಾ ಇದೆ ಬಲ್ಡೋಟಾ ಸಂಸ್ಥೆ. 50,000 ಕೋಟಿ ವಾರ್ಷಿಕ ಸುಮಾರು ಹೆಚ್ಚು ಕಡಿಮೆ ಒಂದು 10.5 10.75 ಮಿಲಿಯನ್ ಟನ್ ಕಬ್ಬಿಣ ಉತ್ಪಾದನೆ ಮಾಡಬೇಕು ಅಂತ. ಇದನ್ನು ಏನಾದರೂ ಫ್ಯಾಕ್ಟ್ರಿ ಮಾಡಿದ್ರೆ ಆರಂಭದಿಂದ ಜನರಿಗೆ ತೊಂದರೆ ಆಗುತ್ತೆ. ಕ್ಯಾನ್ಸರ್, ಅಸ್ತಮಾ ಅಂಥ ರೋಗಗಳಿಗೆ ತುತ್ತಾಗಬೇಕಾಗತ್ತೆ, ಜನ ಭೂಮಿ ಕಳ್ಕೋಬೇಕಾಗತ್ತೆ. ಒಂದ ಎರಡ, ಈಗಲೇ ತಾಲೂಕಿನಲ್ಲಿ 200ಕ್ಕೂ ಹೆಚ್ಚು ವಿವಿಧ ಫ್ಯಾಕ್ಟ್ರಿಗಳಿವೆ. ಏನಾಗಬೇಕು ಅಲ್ಲಿ ಜನರು? ಆ ಫ್ಯಾಕ್ಟ್ರಿಗಳಿಂದ ಬಿಡುವಂಥ ಮಾಲಿನ್ಯ ಇದೆಯಲ್ಲ, ಅದು ಎಲ್ಲ ಈ ಜೀವ ಜಲ ಸೇರ್ತಾ ಇದೆ. ಬೃಹತ್ ಘಟಕ ಏನಾದರೂ ಶುರುವಾಯಿತು ಅಂತಂದರೆ ಬೆಟರ್ ಕೊಪ್ಪಳ ಜನ ಕೊಪ್ಪಳ ಬಿಟ್ಟು ಹೋಗಬೇಕು. ಅದಕ್ಕೆ ಯಾವುದೇ ಕಾರಣಕ್ಕೂ ಇದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು ಅಂತ ಈ ಪಟ್ಟನ್ನು ಬಿಡಬಾರ್ದು. ಈ ಪಟ್ಟಣ ಯಾವುದೇ ಕಾರಣಕ್ಕೂ ಬಿಡಬಾರ್ದು. ಬಿಟ್ಟರೆ ಮುಂದೆ ಜನ ಅಲ್ಲಿ ಬದುಕದೇ ಕಷ್ಟ ಆಗುತ್ತೆ ನೋಡಿ. ಬನ್ನಿ, ನಮ್ಮ ಪ್ರತಿನಿಧಿ ಸಂಜಯ್ ಅಲ್ಲಿಂದ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ಕೊಪ್ಪಳ ನಗರ ಹೊರವಲಯದಲ್ಲಿ ಬಲ್ಡೋಟಾ ಸ್ಟೀಲ್ ಫ್ಯಾಕ್ಟರಿ ಆರಂಭ ವಿರೋಧಿಸಿ ಇವತ್ತು ಕೊಪ್ಪಳ ಬಂದ್ಗೆ ಕರೆ ನೀಡಲಾಗಿದೆ. 130ಕ್ಕೂ ಹೆಚ್ಚು ಸಂಘಟನೆಗಳು ಬಂದ್ಗೆ ಬೆಂಬಲವನ್ನು ವ್ಯಕ್ತಪಡಿಸಿವೆ. ಕೊಪ್ಪಳ ನಗರದಾದ್ಯಂತ ಇವತ್ತು ಸ್ವಯಂ ಪ್ರೇರಣೆಯಿಂದ ಬಂಧನ ಮಾಡ್ತಾರಂತೂ. ಇದೀಗ ನಾವು ಕೊಪ್ಪಳ ನಗರದ ಸಾಲಾರ್ ಜಂಗ್ ರಸ್ತೆಯಲ್ಲಿದ್ದೇವೆ. ನಾವು ದೃಶ್ಯಗಳಲ್ಲಿ ಕೂಡ ನೋಡಬಹುದಾಗಿದೆ. ಏನು ಪ್ರತಿಯೊಬ್ಬೊಂದು ಯಾವುದೇ ಪ್ರದೇಶದಲ್ಲಿ ಹೋದರೂ ಕೂಡ ಜನರು ಸ್ವಯಂ ಪ್ರೇರಣೆಯಿಂದ ಬಂಧನ ಮಾಡಿರುವಂಥದ್ದು. ಕೊಪ್ಪಳ ನಗರದಲ್ಲಿ ಬಹುತೇಕ ಇದೊಂದು ವ್ಯಾಪಾರ ನಡೆಯುವಂಥ ಒಂದು ಮಾರ್ಕೆಟ್ನ ಪ್ರದೇಶ. ಆದರೆ ಇವತ್ತು ಬಂದ್ ಹಿನ್ನೆಲೆಯಲ್ಲಿ ಸಂಪೂರ್ಣವಾಗಿ ವ್ಯಾಪಾರ ವಹಿವಾಟು ಸಂಪೂರ್ಣವಾಗಿ ಸ್ಥಗಿತವಾಗಿರುವಂಥದ್ದು. ವ್ಯಾಪಾರಸ್ಥರೇ ಸ್ವಯಂ ಪ್ರೇರಣೆಯಿಂದ ತಮ್ಮ ವ್ಯಾಪಾರವನ್ನು ಬಂದ್ ಮಾಡಿ ಪ್ರತಿಭಟನಾ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳಲಿಕ್ಕೆ ಹೋಗಿರುವಂಥದ್ದು. ಪ್ರಮುಖವಾಗಿ ಕಾರಣ ಏನಂತಂದ್ರೆ, ಕೊಪ್ಪಳ ನಗರ ಹೊರವಲಯದಲ್ಲಿ ಬಲ್ಡೋಟಾ ಫ್ಯಾಕ್ಟರಿ ಆರಂಭವಾದರೆ ಕೊಪ್ಪಳ ನಗರದ ಜನರಿಗೆ ಸಾಕಷ್ಟು ತೊಂದರೆ ಆಗ್ತದೆ. ಅದರಿಂದ ಉಂಟಾಗುವ ಹೊಗೆಯಿಂದ ಇಲ್ಲಿನ ಜನ ಜೀವನ ಅಸ್ತವ್ಯಸ್ತ ಆಗ್ತದೆ. ಈಗಾಗಲೇ ಸಾಕಷ್ಟು ಫ್ಯಾಕ್ಟರಿಗಳು ಕೊಪ್ಪಳ ನಗರದ ಸುತ್ತಮುತ್ತ ಸಾಕಷ್ಟು ಫ್ಯಾಕ್ಟರಿಗಳು ಆರಂಭವಾಗಿವೆ. ಈಗಾಗಲೇ ಅನೇಕರು ಕ್ಷಯ ಕ್ಯಾನ್ಸರ್ನಿಂದ ಬಳಲ್ತಾ ಇದ್ದಾರೆ. ಇದೀಗ ಮತ್ತೊಂದು ದೊಡ್ಡ ಘಟಕ ಆರಂಭವಾದರೆ ನಮ್ಮ ಆರೋಗ್ಯ ಸಂಪೂರ್ಣವಾಗಿ ಹಾಳಾಗ್ತದೆ. ಹೀಗಾಗಿ ಯಾವುದೇ ಕಾರಣಕ್ಕೂ ಕೂಡ ಕೊಪ್ಪಳ ನಗರ ಹೊರವಲಯದಲ್ಲಿ ಈ ಬಲ್ಡೋಟಾ ಸ್ಟೀಲ್ ಪವರ್ ಪ್ಲಾಂಟ್ ಆರಂಭವಾಗಬಾರ್ದಂತ ಒಂದು ಉದ್ದೇಶದಿಂದ ಇವತ್ತು ಕೊಪ್ಪಳ ಬಂದವನ್ನು ಕರೆ ನೀಡಲಾಗಿರುವಂಥದ್ದು. ಬಹುತೇಕ ಅಂದರೆ ಬಂದ್ಗೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿರುವಂಥದ್ದು. ಮುಂಜಾನೆಯಿಂದಲೇ ವ್ಯಾಪಾರಸ್ಥರು ಸಂಪೂರ್ಣವಾಗಿ ವ್ಯಾಪಾರ ವಹಿವಾಟನ್ನು ಸ್ಥಗಿತಗೊಳಿಸಿರುವಂಥದ್ದು. ಇಲ್ಲಿ ಪ್ರತಿನಿತ್ಯ ಅಂದರೆ ಸಾವಿರಾರು ಜನರು ಇಲ್ಲಿ ವ್ಯಾಪಾರ ವಹಿವಾಟು ಮಾಡಲಿಕ್ಕೆ ಸೇರ್ತಾ ಇದ್ರು, ಅಂಗಡಿಗಳು ಕೂಡ ಓಪನ್ ಇರ್ತಾ ಇದ್ವು. ಆದರೆ ಬಂದ್ ಹಿನ್ನೆಲೆಯಲ್ಲಿ ಇದೀಗ ಸಂಪೂರ್ಣ ವ್ಯಾಪಾರ ವಹಿವಾಟು ಸ್ಥಗಿತವಾಗಿರುವಂಥದ್ದು. ಆ ಮುಖಾಂತರ ಜನರೇ ಸ್ವಯಂ ಪ್ರೇರಣೆಯಿಂದ ಬಂದ್ಗೆ ಮುಂದಾಗಿರುವಂಥದ್ದು. ಪ್ರಮುಖವಾಗಿ ಏನಂತಂದ್ರೆ ಸುತ್ತಮುತ್ತ ಏನು ಕೊಪ್ಪಳ ನಗರದ ಸುತ್ತಮುತ್ತ 200ಕ್ಕೂ ಹೆಚ್ಚು ಈಗಾಗಲೇ ಫ್ಯಾಕ್ಟರಿಗಳಿವೆ. ಇದೀಗ ಮತ್ತೊಂದು ದೊಡ್ಡ ಫ್ಯಾಕ್ಟರಿ ಆರಂಭವಾದರೆ ಜನರ ಜೀವನ ಮತ್ತಷ್ಟು ಅಂದರೆ ಅವರ ಆರೋಗ್ಯದ ಮೇಲೆ ಮತ್ತಷ್ಟು ಪರಿಣಾಮ ಬೀರಲಿದೆ. ಈ ಕಾರಣಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಕೂಡ ಕೊಪ್ಪಳ ನಗರದಲ್ಲಿ ಏನು ಈ ಬಲ್ಡೋಟಾ ಫ್ಯಾಕ್ಟರಿ ಆರಂಭವಾಗಬಾರ್ದು, ಅದನ್ನು ರಾಜ್ಯ ಸರ್ಕಾರ ಕೂಡ ಆರಂಭಕ್ಕೆ ಮುಂದಾಗಬಾರ್ದು. ಅದಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಅಂತಂದರೆ ಅದನ್ನು ಬೇರೆ ಕಡೆ ಸ್ಥಳಾಂತರ ಮಾಡಬೇಕು ಅನ್ನೋ ಆಗ್ರಹವನ್ನು ಕೊಪ್ಪಳ ಜನರು ಮಾಡ್ತಿದ್ರೆ. ಆ ಹಿನ್ನೆಲೆಯಲ್ಲಿ ಕೊಪ್ಪಳ ಬಂದ್ ಏನು ಕರೆ ನೀಡಲಾಗಿದೆ. ಕೊಪ್ಪಳ ಬಂದ್ ಸಂಪೂರ್ಣವಾಗಿ ಯಶಸ್ವಿಯಾಗಿರುವಂಥದ್ದು, ಸಾರ್ವಜನಿಕರೇ ಸ್ವಯಂ ಪ್ರೇರಣೆಯಿಂದ ಬಂದ್ನಲ್ಲಿ ಭಾಗಿಯಾಗಿರುವಂಥದ್ದು. ಕ್ಯಾಮರಾಮನ್ ಮಾರುತಿ ಜೊತೆ ಸಂಜಯ್, TV9 Koppal.